ಅದೇ
ಹೋಮ್ ಮಿನಿಸ್ಟರ್ ಬಂದ್ರೆ ಸರ್ ಹೋಗ್ತಾರೆ ಸರ್.
ಓಕೆನಾ? ಅದೇ ಸರ್, ಇವತ್ತು ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಅನ್ನುವಂತ ಜ್ಯೋತಿ ಗಣೇಶ್ ಅವ್ರು ಹೇಳಿದ್ರು, ಬಂದು ಗಲಾಟೆ ಮಾಡೋದು ಇದೆಲ್ಲ
ಗಲಾಟೆ ಅಲ್ರಿ, ಹತಾಶರಾಗಿದ್ದಾರೆ, ಹತಾಶರಾಗಿದ್ದಾರೆ. ಎಲ್ಲಾದರೂ ಒಂದು ಕಡೆ ನೀವು ಆಯ್ತರಪ್ಪ, ನೀವು ಇಷ್ಟೆಲ್ಲ ಮಾಡ್ತಾಯಿದ್ದೀರಲ್ಲ. ಮೊನ್ನೆ ಕಾರ್ಯಕ್ರಮ ಕುಮಾರಸ್ವಾಮಿಯವ್ರು ಬಂದಾಗ, ಇವತ್ತು ದೇವೇಗೌಡರು ಬಂದಾಗ ನಾನು ಮಾಡೋ ಕಾರ್ಯಕ್ರಮ ಎಲ್ಲವೂ ನೋಡಿ. ನೆನ್ನೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ತಾವೇ ನೋಡಿದ್ದೀರಿ, ನಾನೇನಿರಲಿಲ್ಲ. ಏನು ಅನ್ನಿಸ್ತದೆ ನಿಮಗೆ? ನಿಮ್ಮ ಅಭಿಪ್ರಾಯ ಹೇಳ್ರಪ್ಪ, ನಿಮ್ಮ ಅನುಭವ ಹೇಳ್ರಪ್ಪ.
ಬರೀ ದೇವೇಗೌಡರು ಅವಮಾನ ಮಾಡ್ದಂಗೆ.
ಅವಮಾನ ನೋಡ್ರಿ, ದೇವೇಗೌಡರು ಒಂದು ದೊಡ್ಡ ಸಮುದ್ರ ರೀ. ಈ ಚಿಟ್ಟೆ ಪಟ್ಟೆಗಳೆಲ್ಲ ಅವ್ರು ಯಾಕೆ ತಲೆ ಕೆಡಿಸ್ಕೋತಾರೆ? ಈ ದೇಶ ಕಂಡ ಒಬ್ಬ ಅಪರೂಪದ ರೈತ ನಾಯಕರು ಅನ್ನೋದಕ್ಕಿಂತ ಹೆಚ್ಚಾಗಿ ಮಾಜಿ ಪ್ರಧಾನಿಗಳು ಎಲ್ಲ ಒಂದು ಕಡೆ ಈ ಥರ ಮಾಡಿ ಅವ್ರು ಆಗಲೇ ನನ್ನ ಮನೆ ಕುಮಾರಸ್ವಾಮಿಯವರು ಬೆಳಿಗ್ಗೆನೆ ಪ್ರತಿಯೊಂದು ಕ್ಲಾರಿಫಿಕೇಷನ್ ಮಾಡಿ ನಿಮಗೂ ಗೊತ್ತಿದೆ. ಯಾರೋ ಎರಡು ಮಕ್ಕಳು ಕಳಿಸ್ಬಿಟ್ಟು ಅವ್ರಿಗೇನಂದರೆ ಏನಾದ್ರು ಒಂದಾಗಲಿ ನ್ಯೂಸೆನ್ಸು, ಅದಕ್ಕೆ ತಕ್ಕಂತೆ ನೀವು ಏನು ಮಾಡ್ತೀರಿ? ನಮ್ಮನ್ನು ಬಿಡ್ತೀರಾ, ಲೋಡೋಯ್ತೀರಿ?
ಅಲ್ಲ ಸರ್, ಏನ್ ಗಲಾಟೆ ಸರ್, ಗಲಾಟೆ ಮಾಡೋ
ಎಲ್ಲ ಒಂದು ಕಡೆ ನಿಮಗೂ ಬೇಕಲ್ಲ ಅದು
ಪ್ರೀ ಪ್ಲಾನ್ ಮಾಡಿರೋದು.
ಉದ್ದೇಶನಾ ಅಥವಾ ಬೇರೆ ಇನ್ನೇನಾದ್ರು ಉದ್ದೇಶ?
ಮುದ್ದೆ. ನೋಡಿ, ಅವ್ರಿಗೆ ಡೈವರ್ಟ್ ಆಗಬೇಕು. ನೀವೇನು ಮಾಡ್ತೀರಿ ಇವಾಗ? ಇಷ್ಟೆಲ್ಲ ಮಾಡ್ಕೊಂಡು ಹೋಗಿದ್ದೀರಿ, ಅದನ್ನು ಒಂಚೂರು ತೋರಿಸ್ತೀರಿ, ಇದನ್ನು ಪೂರ್ತಿ ತೋರಿಸ್ತೀರಿ.
ಈಗ ನಿಮ್ದು ಸ್ಪಷ್ಟನೆ ಕೇಳ್ತಿದೀವಲ್ಲ ಸರ್.
ನಾನು ಹೇಳ್ತೀನಲ್ಲಣ್ಣ, ಇಷ್ಟೇ. ಇದು ಹತಾಶರಾಗಿದ್ದಾರೆ, ಹತಾಶ ಭಾವನೆಯಿಂದ ಮಾಡಿರ್ತಕ್ಕಂಥ ಒಂದು ಸ್ವಯಂಕೃತ ಅವರ ಒಂದು ಪಾಪ ಭಯ ಅನ್ನೋ ನಾನೇ
ಭಯ ಬಂದಿದೆಯಾ ಸರ್?
ಅಲ್ಲ ಸರ್, ಈಗ
ಹತಾಶರಾಗಿದ್ದೆ
ಭಯ ಅಂತ ಹೇಳಲ್ಲ, ಹತಾಶೆ.
ಪೊಲೀಸು ಸೆಕ್ಯೂರಿಟಿ ಇತ್ತು, ಎಲ್ಲ ಇತ್ತು, ಏನು?
ಭದ್ರತಾ
ಅಪ್ಪ.
ಅವ್ರಿಗೆ ಯಾರು ಗೊತ್ತು?
ಭದ್ರತೆ ಲೈಫಲ್ಲಿ ಇದು ವೈಫಲ್ಯ ಅಂತ ನಾನು ಇವಾಗ ಹೇಳಕ್ಕೆ ತಯಾರಾಗಿಲ್ಲ. ಯಾರನ್ನೋ ಕಳಿಸ್ತಾರೆ, ಇವೆಲ್ಲ ಮಾಡ್ತಾರೆ, ಏನೂ ಸಿಗಲಿಲ್ಲ ಅಂದರೆ ಏನು ಮಾಡ್ತೀರಿ? ಇಷ್ಟೆಲ್ಲ ಬೆಳಿಗ್ಗೆಯಿಂದ ಇಷ್ಟೊಂದು ಸಕ್ಸಸ್ ಆಯಿತು, ಒಂದು ಯಾವುದೋ ಒಂದು ಬೇಕಲ್ವ ಮಾಡಿದ್ದಾರೆ.
ಫೋಟೋ ತೋರ್ಸ್ಕೊಳ್ಳೋಣ.
ಅಲ್ಲ ಸರ್, ಈಗ ಫೋಟೋ ತಗೊಳೋ ನೆಪದಲ್ಲಿ ಅವ್ರ ಜೊತೆನೆ ಬಂದು ಈ ರೀತಿ ಮಾಡೋದು ಎಷ್ಟು ಸರಿ ಅಂತ
ಸರ್, ನೀವು ಈ ಈ
ಅದನ್ನು ನೀವು ಸರ್ಕಾರದವ್ರು ಕೇಳಬೇಕು, ಪೊಲೀಸ್ನವ್ರು ಕೇಳಬೇಕು.
ಅವ್ರನ್ನೇ ಕೇಳಬೇಕು.
ಒಬ್ಬ ಮಾಜಿ ಪ್ರಧಾನಿ ಬಂದಂಥ ಸಂದರ್ಭದಲ್ಲಿ
ನೀವೇನಾದ್ರು ದೂರ್ ಕೊಡ್ತೀರಾ
ಸರ್, ದೂರ್ ಕೊಡ್ತೀರಾ ಎಲೆಕ್ಷನ್ ಕಮಿಷನ್ ಏನಾದ್ರು?
ಅದಕ್ಕೇನು ನೋಡಪ್ಪ, ನಾನು ಯಾವುದೂ ದೂರು ಕೊಡೋನಲ್ಲ, ಜನಗಳ ಹತ್ರ ದೂರು ಮಾಡಿದ್ದೀವಿ, ಜನ ತೀರ್ಮಾನ ಆದಮೇಲೆ ಆಮೇಲೆ ಏನಿದು 26 ಏಪ್ರಿಲ್ 26 ಸಂಜೆ 7 ಗಂಟೆವರೆಗೂ ಯಾವುದೂ ದೂರಿಲ್ಲ.
ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಅವ್ರು ಏನು ಮಾಡಿದ್ರು ಎಸ್ ಅಂತೀವಿ, ಜನನೇ ಕೊಡ್ತಾರೆ ದೂರು, ನಾನೇ ಕೊಡ್ತೇನೆ, ತೀರ್ಮಾನ ಅವ್ರು ಕೊಡ್ತಾರೆ.
ಅಲ್ಲ ಸರ್, ಈಗ ನೊಣವಿನ ಕೆರೆಗೆ ಹೋದ್ರಿ, ಅಲ್ಲೂ ಜೆಲಿಯಸ್ ನವ್ರ ಗಲಾಟೆ ಇದು ಎಲ್ಲ ಒಂದ್ ಕಡೆ ನಿಮಗೆ ಗಲಾಟೆಯಿಂದಲೇ ಇದ್ ಮಾಡ್ಬೇಕು ಅಂತ.
ಒಂದು ನಿಮಿಷ ತಾಳಪ್ಪ ರೇ ಸ್ವಾಮಿ, ನೀನು ಯಾವುದೋ ಗಲಾಟೆ ಒಬ್ಬ ಇಬ್ಬ ಯಾರೋ ಕೂಗಾಡೋದು ಹೇಳ್ತೀಯಲ್ಲಪ್ಪ ತಂದೆ. ಲಕ್ಷಾಂತರ ಜನದ ಬಗ್ಗೆನೂ ಯೋಚನೆ ಮಾಡಿ. ಹೇರ್ is human, ಎಲ್ಲವೆಲ್ಲ ಇರ್ತಕ್ಕಂಥದ್ದೇ ರಾಜಕೀಯದಲ್ಲಿ. ನಾನು 50 ವರ್ಷ ಇದೇ ಮಣ್ಣು ಹೊತ್ಕೊಬಂದಿದ್ದೀನಿ, ಸಾಕಷ್ಟು ನೋಡಿದ್ದೀನಿ. ಒಂದು ಕಾಲದಲ್ಲಿ ಎಮರ್ಜೆನ್ಸಿಯಲ್ಲಿ ಬೂಸಾನು ತಿಂದಿದ್ದೀವಿ ನಾವೆಲ್ಲ. ಹಂಗಾಗಿ ನಾನು ಹೊಸಬ ಏನಲ್ಲಪ್ಪ, ಇವೆಲ್ಲ ಹಳಬದು. ಬಟ್ ಒಂದು ಅವತ್ತೆಲ್ಲ ಇವೆಲ್ಲ ಇರಲಿಲ್ಲ, ನೀವೆಲ್ಲ ಬಂದಮೇಲೆ ಇವೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ.
ಜಾಸ್ತಿ ಆಯ್ತು.